ಹುಟ್ಟುಹಬ್ಬದ ದಿನ ಯಾರೇ ಆಗ್ಲಿ ಮಾಡಬೇಕಾದ ಕೆಲಸಗಳು, ಮಾಡಬಾರದ ಕೆಲಸಗಳು ಯಾವುದು ಅಂತ ಗೊತ್ತಾ? ಹಿಂದಿನ ಕಾಲದಲ್ಲಿ ಹುಟ್ಟಿದ ಹಬ್ಬ ಅಂದ್ರೆ ಅಮ್ಮ ಮಾಡಿದ ಪಾಯಸ ತಿಂದು ಅಥವಾ ದೇವಸ್ಥಾನಕ್ಕೆ ಹೋಗಿ ಹುಟ್ಟಿದ ಹಬ್ಬವನ್ನ ಸೆಲೆಬ್ರೇಟ್ ಮಾಡಿಕೊಂಡು ಎಲ್ಲರೂ ಆ ಸಿಹಿಯನ್ನ ಹಂಚಿಕೊಂಡು ಎಲ್ಲರೊಂದಿಗೆ ಆಡಿ ನಲಿದು ನಕ್ಕು ಹೊಸ ಬಟ್ಟೆಗಳನ್ನ ಧರಿಸಿ ಸಂಭ್ರಮಿಸುತ್ತಿದ್ರು. ಆದ್ರೆ ಈಗ ಆ ರೀತಿ ಬದಲಾಗಿದೆ. ಪ್ರತಿಯೊಬ್ಬರು ಪಾಶ್ಚಾತ್ಯ ಪದ್ಧತಿಯಲ್ಲಿ ತಮ್ಮ ತಮ್ಮ ಹುಟ್ಟುಹಬ್ಬದ ಸಂಭ್ರಮವನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಕೇಕ್ ಕಟ್ ಮಾಡಿ ಮದ್ಯಪಾನದ ಮತ್ತಿನಲ್ಲಿ ಆಚರಿಸ್ಕೊಳ್ತಾ ಇದ್ದಾರೆ. ಆದ್ರೆ ಯಾರು ಹೀಗೆ ಹುಟ್ಟುಹಬ್ಬ ಆಚರಿಸ್ಕೊಂಡ್ರು ಆ ದಿನ ಮಾತ್ರ ಕೆಲವು ವಿಚಾರಗಳಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳುತ್ತೆ ನಮ್ಮ ಶಾಸ್ತ್ರ. ಆ ರೀತಿ ಇದ್ರೆ ಅವರಲ್ಲಿನ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಅವರ ಶರೀರ ಪುನರುತ್ತೇಜನವಾಗಿ ಸಾಕಷ್ಟು ಶಕ್ತಿಯುತವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಇದರಿಂದ ಹುಟ್ಟುಹಬ್ಬ ಮಾಡಿಕೊಳ್ಳುವವರಿಗೆ ಸಹ ಲಕ್ ಕುಡಿ ಬರ್ತದಂತೆ. ಈ ಕ್ರಮದಲ್ಲಿ ಹುಟ್ಟಿದ ಹಬ್ಬದ ದಿನ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದನ್ನ ಹುಟ್ಟಿದ ದಿನದಂದು ಬೆಳಿಗ್ಗೆ ತಲೆಸ್ನಾನ ಮಾಡಿ ಇಷ್ಟವಾದ ದೇವರು ಅಥವಾ ದೇವತೆಯ ಮುಂದೆ ದೀಪದ ಪ್ರಜ್ವಲನೆಯಿಂದ ಮನೆಯನ್ನ ಬೆಳಗ್ಬೇಕು. ಆ ರೀತಿ ಮಾಡೋದ್ರಿಂದ ಸಮಸ್ಯೆಗಳೆಲ್ಲ ದೂರವಾಗುತ್ತವೆ. ಹುಟ್ಟಿದ ಹಬ್ಬದ ದಿನ ಏನಾದ್ರೂ ದೋಷಗಳಿದ್ರೆ ನಿವಾರಣೆಯಾಗಿ ಸಂತೋಷ ಆವರಿಸುತ್ತೆ. ಇನ್ನು ದೇವಾಲಯಕ್ಕೆ ಹೋಗೋದು. ಹುಟ್ಟಿದ ಹಬ್ಬದ ಸಮಯದಲ್ಲಿ ಮನೆಗೆ ಸಮೀಪ ಇರುವ ಯಾವುದಾದ್ರೂ ಒಂದು ದೇವಾಲಯಕ್ಕೆ ಹೋಗ್ಬೇಕಂತೆ. ಅಲ್ಲಿ ತಮ್ಮ ಹೆಸರಿನ ಅಥವಾ ದೇವರ ಮೇಲೆ ಅರ್ಚನೆ ಮಾಡಿಸ್ಕೊಂಡು ಅಭಿಷೇಕ ಮಾಡಿಸಿದ್ರೆ ಬಹಳಷ್ಟು ಶುಭಪ್ರದ, ಆತ್ಮಶುದ್ಧಿ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೂದಲು ಹಾಗೂ ಉಗುರುಗಳನ್ನ ಕತ್ತರಿಸುವುದು ಮಾಡಬಾರ್ದಂತೆ. ಹುಟ್ಟುಹಬ್ಬ ದಿನ ಕೂದಲು ಉಗುರನ್ನ ಯಾವುದೇ ಕಾರಣಕ್ಕೂ ತೆಗೆಯಬಾರ್ದು. ಆ ರೀತಿ ಮಾಡಿದ್ರೆ ಅದು ಅವರವರ ಆರ್ಥಿಕ ಸಮಸ್ಯೆಗಳನ್ನ ಇನ್ನಷ್ಟು ಹೆಚ್ಚಿಸಿ ತುಂಬಾ ಕಷ್ಟಗಳನ್ನ ತಂದೊಡ್ಡುತ್ತದಂತೆ. ಇನ್ನು ಮಾಂಸಾಹಾರ ಸೇವನೆ, ಮದ್ಯ ಸೇವಿಸೋದು ಹುಟ್ಟುಹಬ್ಬದ ದಿನ ಇವೆರಡು ಮಾಡೇಬಾರ್ದು ಅಂತ ಹೇಳ್ತಾರೆ. ಇದರಿಂದ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತೆ, ಅದು ಅಷ್ಟು ಒಳ್ಳೇದಲ್ಲ, ಅವರಿಗೂ ಎಲ್ಲ ಅಶುಭಗಳೇ ನಡೆಯುತ್ತವಂತೆ. ಇನ್ನು ಎಲ್ಲರ ಜೊತೆಗೆ ನಗನಗತಾ ಪ್ರೀತಿಯಿಂದ ಇರಬೇಕು. ಹುಟ್ಟುಹಬ್ಬದ ದಿನ ಯಾರೇ ಆಗ್ಲಿ ಇತರರ ಜೊತೆಗೆ ಪ್ರೀತಿಯಿಂದ ಇರಬೇಕಂತೆ. ಯಾವುದೇ ವಿವಾದದಲ್ಲೂ ಸಿಕ್ಕಿಕೊಳ್ಬಾರ್ದು. ಆ ರೀತಿ ಇದ್ರೆ ಅವರ ಜೀವನ ಆರಾಮಾಗಿ ಸುಗಮವಾಗಿ ಸಾಗಿ ಸಂತೋಷ ಆನಂದ ಅವರ ಜೀವನದಲ್ಲಿ ಅರಳುತ್ತದಂತೆ. ಇನ್ನು ಸಾಧ್ಯ ಆದ್ರೆ ಹುಟ್ಟುಹಬ್ಬದ ದಿನ ಯಾರೇ ಆಗ್ಲಿ ಬಡವರಿಗೆ ಅನ್ನದಾನ ಮಾಡಿದ್ರೆ ಆ ದಾನ ಮಾಡಿದವರಿಗೆ ಅಮಿತವಾದ ಪುಣ್ಯ ಸಿಗುತ್ತದೆ. ಅಷ್ಟೇ ಅಲ್ಲದೆ ಅದೃಷ್ಟ ಕೂಡ ಕೂಡಿ ಬರುತ್ತದೆ ಅಂತ ಹೇಳ್ತಾರೆ. ಮುಖ್ಯವಾಗಿ ಮನೆಯಲ್ಲಿರುವ ಹಿರಿಯರ ಆಶೀರ್ವಾದ ಆ ದಿನ ಕಡ್ಡಾಯವಾಗಿ ತೆಗೆದುಕೊಳ್ಬೇಕಂತೆ. ಇದರಿಂದ ಆಯುಷು ಹೆಚ್ಚೋದಲ್ಲದೆ ಹೆಚ್ಚು ಕಾಲ ಸಂತೋಷವಾಗಿ ಸಮೃದ್ಧಿಯಿಂದ ಜೀವನ ಯಶಸ್ಸನ್ನ ಕಾಣುತ್ತದಂತೆ. ಅಷ್ಟೇ ಅಲ್ಲದೆ ಹುಟ್ಟುಹಬ್ಬದ ದಿನ ಅನವಸರವಾದ ತೊಂದರೆಗಳಿಗೆ ಸಿಲುಕದೆ ಮಾಡಬಾರದನ್ನ ಮಾಡಿ ಮಾಡುವುದನ್ನ ಬಿಟ್ಟು ಇಲ್ಲದ ಸಮಸ್ಯೆಗಳನ್ನ ತಂದುಕೊಳ್ಳೋದಕ್ಕಿಂತ ನಮ್ಮ ಆಚಾರದ ಪ್ರಕಾರ ಮಾಡಬೇಕಾದ ಕೆಲವೊಂದು ಚಿಕ್ಕ ಚಿಕ್ಕ ಕೆಲಸಗಳನ್ನ ನಾವು ತಪ್ಪದೆ ಮಾಡಿ ಹಿರಿಯರ ಆಶೀರ್ವಾದವನ್ನ ತೆಗೆದುಕೊಂಡು ಜೀವನವನ್ನ ಆನಂದಮಯವಾಗಿಸಿಕೊಳ್ಳೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.